ನಾನು ಯೂಟ್ಯೂಬಲ್ಲಿ ಒಂದು ಮೊಳಕೆ ಕಟ್ಟೋದು ಬಿಸ್ನೆಸ್ನ ನಾನು ನಿಮಗೆ ಹೇಳಿದ್ದೆ. ಆ ಮೊಳಕೆ ಕಟ್ಟೋದು ಎಷ್ಟು ಎಷ್ಟು ಅವರು ನೆನೆಸ್ಬೇಕು, ಎಷ್ಟು ಅವರು ಮೊಳಕೆ ಕಟ್ಟಬೇಕು, ಯಾವ ಥರ ಬಾಕ್ಸ್ ಮಾಡಬೇಕು, ಆದರೆ ಪ್ರೈಸ್ ಮಾತ್ರ ಹೇಳಿರಲಿಲ್ಲ ಅದರಲ್ಲಿ. ಇವಾಗ ಆ ವಿಡಿಯೋ ನೋಡಿದವರೆಲ್ಲ ಏನು ಕಮೆಂಟ್ ಹಾಕ್ತಿದ್ದೀರಾ ಅಂದರೆ, ಆ ಬಾಕ್ಸ್ ಹೆಂಗೆ ತರೋದು, ಅದು ಕ್ವಾಂಟಿಟಿ ಎಷ್ಟು ಹಾಕ್ತೀರಾ, ಅದು ಪ್ರೈಸ್ ಎಷ್ಟು, ಆಮೇಲೆ ಹೋಗಿ ಯಾವ ಥರ ಅವ್ರಿಗೆ ಅಂಗಡಿಯವ್ರಿಗೆ ಕನ್ವಿನ್ಸ್ ಮಾಡೋದು, ಯಾವ ಥರ ಕೇಳೋದು ಅಂತ ಎಲ್ಲ ನೀವು ಕಮೆಂಟ್ ಮಾಡಿದ್ದೀರಾ. ಅದಕ್ಕೆಲ್ಲ ನಾನಿವಾಗ ಉತ್ತರ ಕೊಡ್ತೀನಿ. ಎಷ್ಟು ಕ್ವಾಂಟಿಟಿ ಆಗ್ತಾಯಿದೆ, ಆಮೇಲೆ ಎಷ್ಟು ರೇಟು, ಅದಕ್ಕೆ ಎಲ್ಲ ಪ್ರತಿಯೊಂದನ್ನು ನಾನು ನಿಮಗೆ ಹೇಳ್ತೀನಿ. ಅದು ತುಂಬ ಈಸಿ ಬಿಸ್ನೆಸ್ ರೀ, ಮನೆಯಲ್ಲೇ ಇಟ್ಕೊಂಡು, ಅಂದರೆ ಸ್ವಲ್ಪ ಧೈರ್ಯವಾಗಿ ಮಾಡಬೇಕು. ಇನ್ನೊಬ್ಬರು ಕೆಲವರು ಕಮೆಂಟ್ ಮಾಡಿದ್ದೀರಾ, ಅಯ್ಯೋ ನಮಗೆ ಭಯ ಆಗುತ್ತೆ ಹೆಂಗೆ ಮಾಡೋದು. ಭಯ ಪಡೋ ಪ್ರಶ್ನೆನೇ ಇಲ್ಲ ರೀ, ಭಯ ಪಡೋಂಥದ್ದು ಏನೂ ಇಲ್ಲ. ಯಾಕೆ ಅಂದರೆ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರಲ್ಲ. ನೀವು ಸ್ಟಾರ್ಟಿಂಗಲ್ಲಿ ಒಂದು ಅರ್ಧ ಅರ್ಧ ಕೆ ಜಿ ಕಾಳು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಅರ್ಧ ಅರ್ಧ ಕೆ ಜಿ ಕಾಳು ಹಾಕಿ ಆ ಬಾಕ್ಸ್ ತಗೊಂಡೋಗಿ ಅಂಗಡಿಗೆ ಯಾವ ಥರ ಅವ್ರಿಗೆ ಕನ್ವಿನ್ಸ್ ಮಾಡೋದಂತ ಹೇಳ್ತೀನಿ. ಆ ಬಾಕ್ಸನ್ನ ರೆಡಿ ಮಾಡಿಕೊಂಡು ಕ್ವಾಂಟಿಟಿ ಫಿನಿಶಿಂಗ್ ಎಲ್ಲ ನೋಡ್ತಾರೆ. ಅದು ಒಂದು ನಾಲ್ಕೈದು ಬಾಕ್ಸ್ ಎತ್ಕೊಂಡು ಹೋಗಿ ಹೋಗ್ಬಿಟ್ಟು ತೋರಿಸಿ ಅವರಿಗೆ, ಈ ಥರ ನಾವು ಮನೆಯಲ್ಲೇ ಮಾಡ್ತಾಯಿದ್ದೀವಿ, ಪ್ಲೀಸ್ ತೊಗೊಳ್ಳಿ ಅಂತೇಳ್ಬಿಟ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಆ ಅಂಗಡಿನಲ್ಲಿ ಬೇರೆಯವರು ಹಾಕಬಾರ್ದು, ಇಲ್ಲ ಅಂದರೆ ಮಾತ್ರ ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿ, ಆಯಿತಾ. ಕೆಲವ್ರು ಏನು ಮಾಡ್ತಾರೆ ಗೊತ್ತೇನ್ರಿ, ಬೇರೆಯವ್ರು ಹಾಕ್ತಾ ಇದ್ದಾರೆ, ಆ ಕಾಳು ಮೂವಿಂಗ್ ಇರುತ್ತೆ, ಆ ಕಾಳು ಇದೆ ಆ ಅಂಗಡಿನಲ್ಲಿ ಅಂತ ಗೊತ್ತಿದ್ದೂ ಕೂಡ ಆ ಓನರ್ಗಳಿಗೆ ಹೋಗಿ ಬ್ರೈನ್ ವಾಶ್ ಮಾಡ್ತಾರೆ. ಆಮೇಲೆ ನಾನು ಎರಡು ರೂಪಾಯಿ ಕಡಿಮೆ ಕೊಡ್ತೀನಿ, ಐದು ರೂಪಾಯಿ ಕಡಿಮೆ ಕೊಡಿ ನನಗೆ, ಇದನ್ನು ತಗೊಳ್ಳಿ ಅಂತ ಕೇಳ್ತಾರೆ. ಆ ಥರ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡ್ರಿ. ಆ ಥರ ಮಾಡಿದ್ರೆ ಏನಾಗುತ್ತೆ ಅಂದರೆ, ಒಬ್ರು ಅನ್ನ ಕಿತ್ಕೊಂಡ ಥರ ಆಗುತ್ತೆ ರೀ ನಮಗೆ. ಬೇರೆಯವ್ರು ಅಲ್ಲಿ ಹಾಕ್ತಾ ಇದ್ದಾರೆ ಕಾಳು, ಏನೇ ಆಗ ಕಾಳಾಗಿರ್ಬೋದು ಮತ್ತೊಂದಾಗಿರ್ಬೋದು, ಒಂದು ಬಿಸ್ನೆಸ್ ಅಂದರೆ ಅದು ಕಾಮನ್ ಆಗಿ ಇದ್ದೇ ಇರುತ್ತೆ. ಹಾಕ್ತಾಯಿದ್ರೆ ಅದನ್ನು ಬಿಟ್ಬಿಡಬೇಕು. ಪಾಪ ಅವರು ನಮ್ಮಂಗೆ ಅನ್ನ ತಿಂತಾರೆ ತಾನೇ ದುಡ್ಕೊಂಡು, ಬಿಟ್ಬಿಡ್ಬೇಕು. ಬಿಟ್ಬಿಟ್ಟು ಬೇರೆ ಅಂಗಡಿನ ಕೇಳ್ಕೋಬೇಕು. ಇದು ಏನಂದರೆ ನಾನು ಪ್ರತಿಯೊಂದು ನಾನು ನಿಮಗೆ ಹೇಳಿದ್ದೀನಿ ಆ ವಿಡಿಯೋದಲ್ಲಿ, ಆ ಕಾಳು ಕಟ್ಟೋದ್ರಿಂದ ಹಿಡಿದು ಬಾಕ್ಸ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಹೇಳಿದ್ದೀನಿ. ಆದರೆ ಅದ್ರ ಪ್ರೈಸ್ ಎಷ್ಟಿದೆ ಅಂದರೆ, ನಾನು ಚಿಕ್ಕದೊಂದು ಕವರಲ್ಲಿ ಹಾಕಿದ್ದೀನಿ ನೋಡಿ, ಅದು ತಳ್ಳಗಾಡಿನಲ್ಲಿ, ಆಮೇಲೆ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಆ ಥರದಲ್ಲಿ ಹಾಕಿ, ಬಾಕ್ಸ್ ಮಾತ್ರ ದೊಡ್ಡ ದೊಡ್ಡ ಅಂಗಡಿನೋ ಇಲ್ಲ ಒಂದು ಡಿ ಮಾರ್ಟು ಏನೋ ನಮ್ಮ ಟೈಮ್ ಚೆನ್ನಾಗಿದೆ ಅಂದರೆ ಒಂದು ಡಿ ಮಾರ್ಟಲ್ಲಿ ಅದಕ್ಕೊಂದು ಸಿಕ್ಬಿಟ್ರೆ ಅವಕಾಶ ತುಂಬ ಚೆನ್ನಾಗಿರುತ್ತೆ ರೀ. ಒಳ್ಳೆ ವ್ಯಾಪಾರ ಆಗುತ್ತೆ, ಮನೇಲೇ ಕೂತ್ಕೊಂಡು ಆರಾಮಾಗಿ ಜೀವನ ಮಾಡ್ಬೋದು. ನಮ್ಮ ಲಕ್ಕು ಅದೆಲ್ಲ ಹೇಳೋಕ್ಕಾಗಲ್ಲ. ಆ ಚಿಕ್ಕ ಪ್ಯಾಕೆಟಲ್ಲಿ ಎಷ್ಟಾಗ್ತಿದೆ ಅಂದರೆ ನಾನು ಎಪ್ಪತ್ತರಿಂದ ಎಂಬತ್ತು ಗ್ರಾಮ್ ಹಾಕ್ತಾಯಿದ್ದೆ ರೀ. ಎಪ್ಪತ್ತರಿಂದ ಎಂಬತ್ತು ಗ್ರಾಮ್ ಹಾಕಿದ್ರೆ ಅದನ್ನು ನಾನು ಹದಿನೈದು ರೂಪಾಯಿ ಕೊಡ್ತಾಯಿದ್ದೆ.
ಬಾಕ್ಸ್ ಬಂದುಬಿಟ್ಟು ನೂರಿಪ್ಪತ್ತರಿಂದ ನೂರ ಮೂವತ್ತು ಗ್ರಾಮ್ ಒಳಗಡೆ ಆಗ್ತಾಯಿದೆ. ಯಾಕೆ ಅಂದರೆ ಅದನ್ನು ಮೂವತ್ತು ರೂಪಾಯಿ ಕೊಡ್ತೀನಿ. ಯಾವುದು ಬಾಕ್ಸು ಬಾಕ್ಸ್ನ ಮೂವತ್ತು ರೂಪಾಯಿ ಕೊಡ್ತೀನಿ. ಯಾಕೆಂದರೆ ರೀಪ್ಲೇಸ್ಮೆಂಟ್ ಇರುತ್ತೆ. ರೀಪ್ಲೇಸ್ಮೆಂಟ್ ಇದೆ ಅಂದರೆ ನಾಲ್ಕೈದು ರೀಪ್ಲೇಸ್ಮೆಂಟ್ ವಾಪಸ್ ಬಂತಂದ್ರೂ ಅದರಲ್ಲಿ ನಮಗೆ ಲಾಭ ಸಿಗಲ್ಲ ರೀ. ಕೆಲವು ಅಂಗಡಿನಲ್ಲಿ ರೀಪ್ಲೇಸ್ಮೆಂಟ್ ಬೇಡ ಅಂತ ಅಂದಿರ್ತಾರೆ. ಬೇಡ ಅಂತಂದಾಗ ಇಪ್ಪತ್ತೈದು ರೂಪಾಯಿ ಕೊಡಿ, ನಿಮಗೆ ಲಾಸ್ ಏನಾಗಲ್ಲ, ಆಯಿತಾ. ರೀಪ್ಲೇಸ್ಮೆಂಟ್ ನೀವು ತೊಗೊಳ್ಳೇಬೇಕಂತಾರೆ ಕೆಲವು ಅಂಗಡಿಗಳಲ್ಲಿ. ಅದು ಯಾಕೆಂದರೆ ಅದು ಆಚೆ ಇಡೋದ್ರಿಂದ ಜಾಸ್ತಿ ದಿವಸ ಇರೋಕ್ಕಾಗಲ್ಲ. ಒನ್ ವೀಕ್ ಇಡ್ಬೋದು ಅಷ್ಟೇ. ಒನ್ ವೀಕು ಒನ್ ವೀಕ್ ಒಳಗಡೆನೇ ರೀ. ಅದು ಸ್ವಲ್ಪ ಮೇಂಟೈನ್ ಮಾಡಿದ್ರೆ ಫ್ರಿಜ್ಜಲ್ಲಿ ಇಡೋದು ನೈಟು, ಆಮೇಲೆ ಡೇನಲ್ಲಿ ಆಚೆ ತೆಗೆದಿಡೋದು, ಈ ಥರ ಮಾಡಿದ್ರೆ ಒನ್ ವೀಕ್ ಇಡ್ಬೋದು. ಅದ್ರ ಮೇಲೆ ಇಡೋಕ್ಕಾಗಲ್ಲ ಕಾಳುಗಳ್ನ, ನೆನೆಸಿರೋ ಕಾಳು ಮೊಳಕೆ ಕಾಳುಗಳ್ನ ಇಡೋಕ್ಕಾಗಲ್ಲ. ಅದು ಬಂದ್ಬಿಟ್ಟು ನಾನು ಮೂವತ್ತು ರೂಪಾಯಿ ಕೊಡ್ತೀನಿ. ಆಮೇಲೆ ಆ ಚಿಕ್ಕ ಪ್ಯಾಕೆಟ್ ಇದೆಯಲ್ಲ, ಒಂದು ಎಪ್ಪತ್ತರಿಂದ ಎಂಬತ್ತು ಗ್ರಾಮ್ ಹಾಕ್ತೀನಿ ಅಷ್ಟೇ. ಅದನ್ನು ಹದಿನೈದು ರೂಪಾಯಿ ಕೊಡ್ತೀನಿ. ಹದಿನೈದು ರೂಪಾಯಿ ಕೊಟ್ಟರು ಅದರಲ್ಲೂ ಲಾಭ ಬರುತ್ತೆ. ಈ ಬಾಕ್ಸ್ನಲ್ಲಿ ಮಾತ್ರ ನೂರಿಪ್ಪತ್ತರಿಂದ ನೂರ ಮೂವತ್ತು ಗ್ರಾಮ್ ಒಳಗಡೆ ಹಾಕ್ತೀನಿ ನೋಡಿ. ಧೈರ್ಯವಾಗಿ ಮಾಡಿ, ಹೆದರ್ಕೊಳ್ಳೋಕ್ಕಂತೂ ಹೋಗಲೇಬೇಡ ರೀ. ಏಕೆಂದರೆ ನಾವು ಜಾಸ್ತಿ ಕಾಳಾಕಕ್ಕೆ ಹೋಗಬೇಡಿ. ಆಮೇಲೆ ಮೂಟೆ ಮೂಟೆ ತಂದಿಟ್ಕೋಬೇಡಿ ಒಂದೇ ಸಲ. ಮಾಮೂಲಿ ಅಂಗಡಿ, ನಾರ್ಮಲ್ ಅಂಗಡಿಗಳಲ್ಲಿ ಫಸ್ಟು ತೊಗೊಂಡು ಬನ್ನಿ, ಅರ್ಧ ಅರ್ಧ ಕೆ ಜಿನೇ ತೊಗೊಂಡು ಬನ್ನಿ, ಫಸ್ಟ್ ಮಾಡಿ. ನಿಮ್ಮ ಲಕ್ಕು ಅಕ್ಕಪಕ್ಕ ಅಂಗಡಿಗಳು, ಯಾವ್ದಾದ್ರು ದೊಡ್ಡ ದೊಡ್ಡ ಅಂಗಡಿಗಳು ಕೆಲವು ಕಡೆ ಇರಲ್ಲ. ಕೆಲವು ಕಡೆ ಏನಂದರೆ ಇದು ಜಿಮ್ ಇರುತ್ತಲ್ಲ, ಆ ಜಿಮ್ ಅವರು ಜಿಮ್ಗೆ ಹೋಗೋ ಅಂಥವ್ರು ಜಾಸ್ತಿ ಯೂಸ್ ಮಾಡ್ತಾರೆ ಮೊಳಕೆ ಕಾಳನ್ನ. ಆ ಥರ ಒಂದು ಇದನ್ನ ನೋಡಿಕೊಂಡು ಹಾಕಿ, ಏನೂ ಆಗಲ್ಲ, ಆಯಿತಾ. ನಿಮ್ಮ ಪ್ರಶ್ನೆ ನನ್ನ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಧೈರ್ಯವಾಗಿ ಮಾಡಿ. ಮಾಡೋದಕ್ಕೆ ಏನ್ರಿ, ನಾವು ಕೂಲಿ ಮಾಡೋದಕ್ಕೆ ಯಾಕ್ರಿ ನಾಚ್ಕೋಬೇಕು, ಯಾಕ್ರಿ ಹೆದರ್ಕೋಬೇಕು? ಮಾಡಬಾರ್ದು ಕೆಲಸನೇ ಮಾಡಿ ಆರಾಮ ಜೀವನ ಮಾಡ್ತಾರೆ. ನಮ್ಮಂಥವ್ರು ನಿಮ್ಮಂಥವ್ರು ಯಾಕ್ರಿ ಹೆದರ್ಕೋಬೇಕು? ಮಾಡಿ, ಏನೂ ಆಗಲ್ಲ, ಧೈರ್ಯವಾಗಿ ಮಾಡಿ, ಒಳ್ಳೆಯದಾಗಲಿ.